ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಭೀಮನಕೋಣೆ ಚೈತನ್ಯ ಶಿಕ್ಷಣ ಸಂಸ್ಥೆಯಿಂದ ವಿಶೇಷ ಮಕ್ಕಳಿಗೆ ಫಿಸಿಯೋಥೆರಪಿ ಕಾರ್ಯಕ್ರಮ. ಜನತಾ ಎಜುಕೇಷನ್ ಸಂಸ್ಥೆಯ ಅಧ್ಯಕ್ಷೆ ರಾಜನಂದಿನಿ, ವೈದ್ಯ ತನುಷ್ ಶೆಟ್ಟಿ ಮಾತು. ಸಾಗರ ಉರ್ದು ಪ್ರೌಢಶಾಲೆಯಲ್ಲಿ ಶೇ 100 ಫಲಿತಾಂಶ ತಂದ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಕಾರ್ಯಕ್ರಮ. ಬಿಇಒ ಪರಶುರಾಮ್, ಶಿಕ್ಷಣ ತರಬೇತಿ ಉಪನಿರ್ದೇಶಕಿ ಬಿಂಬಾ ಮಾತು. ತಾಲೂಕು ಆಡಳಿತದಿಂದ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮ. ಉಪ ತಹಸೀಲ್ದಾರ್ ಚಂದ್ರಶೇಖರ್, ಪ್ರದೀಪ್ ಕುಮಾರ್ ಮಾತು. ವರ್ಷಪೂರ್ತಿ ವಿಶೇಷ ಮಕ್ಕಳಿಗಾಗಿ ವಿವಿಧ ರೀತಿಯ ತರಬೇತಿ ಕಾರ್ಯಕ್ರಮಗಳನ್ನು ಚೈತನ್ಯ ಶಿಕ್ಷಣ ಸಂಸ್ಥೆ ನಡೆಸುತ್ತಿರುವುದು ಅಭಿನಂದನೀಯ ವಿಷಯ ಎಂದು ಹಾಗೂ ಈ ತರಬೇತಿಗಳು ಯಶಸ್ವಿಯಾಗಬೇಕಾದರೆ ಮಕ್ಕಳ ಪೋಷಕರು ವಿಶೇಷ ಗಮನ ಹರಿಸಬೇಕಿದೆ ಎಂದು ಜನತಾ ಎಜುಕೇಷನ್ ಸೊಸೈಟಿ ಅಧ್ಯಕ್ಷೆ ಡಾಕ್ಟರ್ ರಾಜನಂದಿನಿ ಕಾಗೋಡು ಹೇಳಿದರು. ಭೀಮನಕೋಣೆಯ ಚೈತನ್ಯ ವಿಶೇಷ ಶಿಕ್ಷಣ ಶಾಲೆಯಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ಫಿಸಿಯೋಥೆರಪಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಶಿಕ್ಷಣ ಸಂಸ್ಥೆಗಳನ್ನು ನಿರ್ವಹಿಸುವುದು ತುಂಬಾ ಕಷ್ಟಕರವಾದ ಕೆಲಸ. ಅದರಲ್ಲೂ ವಿಶೇಷ ಮಕ್ಕಳಿಗೆ ಶಿಕ್ಷಣ ನೀಡುವುದು ಇನ್ನೂ ಹೆಚ್ಚಿನ ಕಷ್ಟವಾದದ್ದು. ಇದಕ್ಕೆ ಶಿಕ್ಷಕರಲ್ಲಿ ತಾಳ್ಮೆ ಮತ್ತು ಶ್ರದ್ಧೆ ಎರಡು ಅತಿ ಅವಶ್ಯಕವಾಗಿದೆ. ಇದೆಲ್ಲದರ ನಡುವೆಯೂ ಶಾಂತಲಾ ಮತ್ತು ಅವರ ಶಿಕ್ಷಕರ ತಂಡ ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಿರುವುದು ನಿಜಕ್ಕೂ ಮಾದರಿಯಾದದ್ದು ಎಂದು ಅವರು ಹೇಳಿದರು.
ತರಬೇತಿ ಕಾರ್ಯಾಗಾರದಲ್ಲಿ ನಾವು ಭಾಗಿಯಾಗಿರೋದು ನಮ್ಮ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಎಲ್ಲ ಕಾರ್ಯಕ್ರಮಕ್ಕೆ ಹೋಗ್ಬೋದು, ಅದು ಒಂದು ಸಾಮಾಜಿಕ ಬದ್ಧತೆ ಇದ್ದವ್ರು ನಾವೆಲ್ಲ ಹೋಗ್ತೀವಿ, ಎಲ್ಲ ಕಡೆ ಕರೀತಾರೆ. ಬಟ್ ಇಂಥ ಒಂದು ಕಾರ್ಯಕ್ರಮಕ್ಕೆ ಬರೋದು ನಮಗೆ ಹೆಮ್ಮೆ ಅನ್ನಿಸುತ್ತೆ. ಯಾಕಂದರೆ ನಮ್ಮ ಅವಶ್ಯಕತೆ ಇಲ್ಲಿ ಜಾಸ್ತಿ ಇದೆ ಅಂತ ಅನಿಸುತ್ತೆ. ನಾವು ಸಾಮಾಜಿಕವಾಗಿ ಅಥವಾ ರಾಜಕೀಯವಾಗಿ ಎಲ್ಲ ಕಡೆ ಹೋಗ್ತೀವಿ, ಬಟ್ ಇಲ್ಲಿ ಬೇಕಾಗಿರೋದು ನಮ್ಮಂಥ ಸಾಮಾಜಿಕ ಬದ್ಧತೆ ಇದ್ದವರು ಇಲ್ಲಿ ಬರಬೇಕು ಅಂತ ಅನಿಸುತ್ತೆ. ಇಲ್ಲಿ ಬಂದರೆ ಇದರ ಅವಶ್ಯಕತೆ ನಾವು ಪೂರೈಸ್ಬೋದು ಅಂತ ನನ್ನ ಭಾವನೆ. ನಿಮಗೆ ಬೇಕಾಗಿರೋ ತರಬೇತಿಗಳು ನಿಮಗೆ ಸಿಗಲಿ. ಇಷ್ಟೊಂದು ಕಾರ್ಯಕ್ರಮ ಅವ್ರು ಮಾಡ್ತಾ ಇದ್ದಾರೆ. ಈ ಅವ್ರಿಗೆ ಸಿಕ್ಕಂಥ ಒಂದು ವರ್ಷದ ಸಮಯದಲ್ಲಿ ಇಷ್ಟೆಲ್ಲ ತರಬೇತಿಗಳನ್ನು ಕೊಟ್ಟು ಕಾರ್ಯಾಗಾರನ ಮಾಡಿ ದಿನನಿತ್ಯದ ಪಾಠ ನಿಮಗೇನು ಪಾಠವನ್ನು ಮಾಡ್ತಾರೋ ಅದೆಲ್ಲ ಮಾಡಿ ಇಡೀ ವರ್ಷದ ಒಂದು ಚಟುವಟಿಕೆಗಳನ್ನು ಪೂರೈಸ್ತಾರಲ್ಲ, ಅವರಿಗೆ ಧನ್ಯವಾದ ಹೇಳಬೇಕು, ಅಭಿನಂದನೆ ಹೇಳಬೇಕು. ಯಾಕಂದರೆ ಅಷ್ಟು ಸುಲಭ ಅಲ್ಲ. ನಮ್ಮ ಶಾಲೆಯಲ್ಲಿ ಒಂದು ರಜಾ, ಏನಾದ್ರು ಒಂದು ಸ್ಟ್ರೈಕ್ ಆಯಿತಾ ರಜಾ ಅವತ್ತು. ಆದರೆ ಈ ಮಕ್ಕಳು ನಿರಂತರವಾಗಿ ಇದೇ ಶಿಕ್ಷಣ ಸಂಸ್ಥೆಯಲ್ಲಿ, ಯಾಕಂದರೆ ನಮ್ಮ ಬೇರೆ ಶಾಲೆಯಲ್ಲಿ ಏನೋ ಒಂದು 7ನೇ ಕ್ಲಾಸು ಅಥವಾ 10ನೇ ಕ್ಲಾಸ್ ಆದಮೇಲೆ ಹೊರಟು ಹೋಗ್ಬಿಡ್ತಾರೆ. ಆದರೆ ಇವರು ಇಲ್ಲೇ ಇದ್ದು ಇಲ್ಲೇ ತರಬೇತಿ ಹೊಂದುತ್ತಾರಲ್ಲ, ಅವರಿಗೆ ಎಷ್ಟು ಬಾಂಧವ್ಯ ಬಂದಿರುತ್ತೆ ಆ ಶಿಕ್ಷಕರ ಜೊತೆಗೆ ಅಥವಾ ಶಾಲೆ ಈ ವಾತಾವರಣ ಇದ್ರ ಜೊತೆಗೆ ಒಂದು ಬಾಂಧವ್ಯವನ್ನು ಬೆಳೆಸ್ಕೊಂಡಿರ್ತಾರೆ. ಇದು ಬಿಟ್ಟು ಹೋಗ್ಲಿಕ್ಕೆ ಅವ್ರಿಗೆ ಮನಸ್ಸೇ ಇರಲ್ಲ.
ಅದು ಬೇಕಾಗಿರೋದು. ಅಲ್ಲೇನೆ ಅವರ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ. ಇಂಥ ಒಂದು ವಾತಾವರಣದಲ್ಲಿ ಮಾತ್ರ ಅವರು ಬೆಳಿಬೋದು, ಅವರೊಂದು ತರಬೇತಿ ಪಡಿಬೋದು. ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಕ್ರೀಡೆಯಾಗಲಿ, ಸಾಂಸ್ಕೃತಿಕ ವೇದಿಕೆಗಳಲ್ಲಿ ಭಾಗವಹಿಸಲಿಕ್ಕೆ ಅವರಿಗೆ ಧೈರ್ಯ, ಶಿಸ್ತು, ತರಬೇತಿ ಕೊಡಲಿಕ್ಕೆ ಸಾಧ್ಯ. ಅವೆಲ್ಲವೂ ನಿಮಗೆ ಸಿಗಲಿ ಅಂತ ಹೇಳಿ, ಬೇರೆ ಇಂಥ ಮಕ್ಕಳು ಬರಲಿ ಅಂತ ನಾನು ಹೇಳಲ್ಲ, ಇಂಥ ಮಕ್ಕಳು ಹುಟ್ಟುವಂಥ ಸಾಧ್ಯತೆಗಳು ಕಡಿಮೆ ಆಗಲಿ ಸಮಾಜದಲ್ಲಿ ಅಂತ ಹೇಳ್ತಾ.
ಸಾಗರದ Bhagwat nursing home physiotherapist Tanuj Shetty ಅವರು ಮಾತನಾಡಿ, ವಿಶೇಷ ಮಕ್ಕಳಿಗೆ ಎಲ್ಲರಿಗೂ ಕಲಿಸಿದಂತೆ ಕಲಿಸಲು ಸುಲಭವಲ್ಲ. ನಾವು ಕಲಿಸುವ ಅಭ್ಯಾಸವನ್ನು ಅವರುಗಳಿಗೆ ಆಟದಂತೆ ಹೇಳಿಕೊಟ್ಟಾಗ ಮಾತ್ರ ಅದನ್ನು ಹೆಚ್ಚಿನ ಉತ್ಸಾಹದಿಂದ ಅವರು ಮಾಡಬಲ್ಲರು ಎಂದು ಹೇಳಿದರು. ಈ ತರಬೇತಿ ಕಾರ್ಯಾಗಾರದಲ್ಲಿ 25ಕ್ಕೂ ಹೆಚ್ಚು ಮಕ್ಕಳಿಗೆ ಥೆರಪಿಯನ್ನು ನಡೆಸಲಾಯಿತು. ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ, ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸುವರ್ಣ ವಿ ನಾಯಕ್ ಮಾತನಾಡಿದರು. ಟ್ರಸ್ಟ್ನ ಅಧ್ಯಕ್ಷರಾದ ಬಿಎಚ್ ರಾಘವೇಂದ್ರ ಅಧ್ಯಕ್ಷತೆ ವಹಿಸಿದರು. ಸಂಸ್ಥಾಪಕಿ ಶಾಂತಲಾ ಪ್ರಾಸ್ತಾವಿಕ ಮಾತನಾಡಿದರು. ಶಾಲೆಯ ಮಕ್ಕಳಾದ ಸಿಂಧುಜಾ ಮತ್ತು ವೈಭವಿ ಪ್ರಾರ್ಥಿಸಿದರು. ಶಿಕ್ಷಕರಾದ ವೆಂಕಟೇಶ್ ಸ್ವಾಗತಿಸಿ, ಟ್ರಸ್ಟಿಗಳಾದ ಎಂ ನಾಗರಾಜ್ ಕಾರ್ಯಕ್ರಮ ನಿರೂಪಿಸಿದರು. ಶಿಕ್ಷಕಿ ಗೀತಾ ವಂದಿಸಿದರು. ರಾಜ್ಯ ಮಟ್ಟದ ವಿವಿಧ ಸ್ಪರ್ಧೆಗಳಲ್ಲಿ ಬಹುಮಾನ ಗಳಿಸಿದ ಮಕ್ಕಳಿಗೆ ಈ ಸಂದರ್ಭದಲ್ಲಿ ಪ್ರಶಸ್ತಿ ವಿತರಿಸಲಾಯಿತು. ಟ್ರಸ್ಟಿನ MD Nagaraj Bhat, Suresh KN, Archana Srikanth ಮತ್ತು ವಿಕಲಚೇತನ ಇಲಾಖೆಯ ಜಿಲ್ಲಾ ಸಂಯೋಜಕರಾದ ರಾಬರ್ಟ್ ಅವರು ಉಪಸ್ಥಿತರಿದ್ದರು.
ಮಕ್ಕಳಲ್ಲಿ ಮಾಮೂಲಿ ದೊಡ್ಡವರಿಗೆ ಹೇಳ್ಕೊಟ್ಟಂಗೆ ಎಕ್ಸಸೈಸ್ ಮಾಡಲಿಕ್ಕೆ ಆಗೋದಿಲ್ಲ. ಈಗ ನಾವು ದೊಡ್ಡವರಾದರೆ ಹೇಳಿದ್ದನ್ನು ಸೆಟ್ ಎಕ್ಸಸೈಸ್ ಹೇಳಿದ್ರೆ ಫಾಲೋ ಮಾಡ್ತಾರೆ, ಆದರೆ ಮಕ್ಕಳು ಫಾಲೋ ಮಾಡೋದು ಕಷ್ಟ. ಆಗ ನಾವು ಆ ಎಕ್ಸಸೈಸ್ಗಳು ಸುಮಾರಿಗೆ ಎಕ್ಸಸೈಸು ಆಟದ ಥರ ಇದ್ದರೆ ಬೆಟರ್. ಅವರು ಇಂಟರ್ಯಾಕ್ಟ್ ಮಾಡ್ತಾರೆ, ಆಗ ಅವರು ಎಕ್ಸ್ಟ್ರಾ ಮೋಟರ್ ಸ್ಕಿಲ್ಸ್ ಅದೆಲ್ಲ ಕಲಿತಾರೆ.
ಉರ್ದು ಶಾಲೆಗಳ ವಿದ್ಯಾರ್ಥಿಗಳಿಗೆ ಕಠಿಣ ವಿಷಯ ಎಂದರೆ ಅದು ಕನ್ನಡ ಮತ್ತು ಇಂಗ್ಲಿಷ್. ಹಾಗಾಗಿ ಶಾಲೆಗಳಲ್ಲಿ ಕನ್ನಡ ಹೆಚ್ಚು ಬಳಸಿ, ಆಗ ಆ ವಿಷಯವು ಸುಲಭವಾಗಲಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ಪರಶುರಾಮಪ್ಪ ಹೇಳಿದರು. ಇಲ್ಲಿನ ಪಟ್ಟಣದ ಸರ್ಕಾರಿ ಉರ್ದು ಪ್ರೌಢಶಾಲೆ ಎಸ್ಎಸ್ಎಲ್ಸಿಯಲ್ಲಿ 100% ಫಲಿತಾಂಶ ತಂದ ತಮ್ಮ ಶಾಲೆಯ ಕಳೆದ ವರ್ಷದ ವಿದ್ಯಾರ್ಥಿಗಳಿಗೆ ಬುಧವಾರ ಏರ್ಪಡಿಸಿದ್ದ ಅಭಿನಂದನಾ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ಹಾಗೆ ನೋಡಿದರೆ ಇಲ್ಲಿ ಅದು ಸವಾಲು ಎನಿಸುತ್ತಿಲ್ಲ. ಕಳೆದ 7 ವರ್ಷಗಳಿಂದಲೂ ಉತ್ತಮ ಫಲಿತಾಂಶ ಬರುತ್ತಲೇ ಇದೆ. ಇದರ ಹಿಂದೆ ಶಾಲಾ ಮುಖ್ಯ ಶಿಕ್ಷಕರಿಂದ ಹಿಡಿದು ಇಡೀ ಶಿಕ್ಷಕರ ಪರಿಶ್ರಮ, ಸಮಿತಿಯ ಬೆಂಬಲ ಸ್ಮರಿಸಿಕೊಳ್ಳಬೇಕು ಎಂದು ಅವರು ಹೇಳಿದರು. ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆಯ ಉಪನಿರ್ದೇಶಕಿ ಬಿಂಬ ಮಾತನಾಡಿ, ನಿರಂತರ 100% ಫಲಿತಾಂಶ ನೀಡುತ್ತಾ ಬಂದಿರುವ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಜವಾಬ್ದಾರಿ ಹೆಚ್ಚುತ್ತಾ ಹೋಗುತ್ತಿದೆ. ಆ ನಿರೀಕ್ಷೆಯನ್ನು ಹುಸಿ ಮಾಡಬಾರದು ಎಂದು ಹೇಳಿದರು. ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಭೂಮೇಶ್, ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಮಾತನಾಡಿದರು. ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ತಬರೇಜ್ ಮಹಮ್ಮದ್ ಅಧ್ಯಕ್ಷತೆ ವಹಿಸಿದ್ದರು. ಇಲಾಖೆಯ ರಮೇಶ್, ಜಬಿವುಲ್ಲಾ, ಪಾಲಾಕ್ಷಪ್ಪ, ಗಣಪತಿ, ಗಣೇಶ್ ಟಿ ನಾಯಕ್, ಅಸ್ಮಾ ಕೌಸರ್, ಹೀನಾ ಕೌಸರ್ ಇದ್ದರು. ಈ ವೇಳೆ ಕಳೆದ ಸಾಲಿನ ಎಲ್ಲ ವಿದ್ಯಾರ್ಥಿಗಳನ್ನು ಮತ್ತು ಶಾಲಾ ಶಿಕ್ಷಕರನ್ನು ಅಭಿನಂದಿಸಲಾಯಿತು.
ಬಹುದೊಡ್ಡ ಸವಾಲು ಅಂತಂದ್ರೆ ಕನ್ನಡ ಭಾಷೆ. ಕನ್ನಡ ಭಾಷೆಯಲ್ಲಿ ಪಾಸ್ ಆದ್ರೆ ನಮಗೆ SSLC ನಾವು ಪಾಸ್ ಆಗ್ತೀವಿ ಅನ್ನುವ ದೊಡ್ಡ ಪರಿಸ್ಥಿತಿ ಇದ್ದಾಗ ನಾವು ಏನು ಮಾಡಬೇಕಾಗಿದೆ ಅಂತಂದ್ರೆ, ಸಾಗರದಲ್ಲಿ ಅಂತ ದೊಡ್ಡ ಸವಾಲು ಇಲ್ಲ. ಕನ್ನಡ ಸ್ವಲ್ಪ ನಮ್ಮ ಸಮುದಾಯದ ಮಕ್ಕಳು ಏನು ಮಾಡ್ತಾರೆ ಅಂತಂದ್ರೆ ಒಂದಿಷ್ಟು ಮಾತಾಡ್ತಾರೆ. ಆದರೆ ನೀವು ಶಿಕಾರಿಪುರದ ಬದಿಗೆ ಹೋದ್ರೆ ಕನ್ನಡವನ್ನ ಮನೆ ಯಾರೂ ಕನ್ನಡ ಮಾತಾಡಲ್ಲ. ಮತ್ತೆ ಮಕ್ಕಳು ಶಾಲೆಗೆ ಬಂದಾಗಲೂ ಸಹ ಅದು ಉರ್ದುವನ್ನೇ ಪ್ರಧಾನ ಭಾಷೆಯಾಗಿರುವ ಕಾರಣಕ್ಕಾಗಿ ಅವರೇನು ಬರವಣಿಗೆ ಮಾಸ್ಟ್ರಿಗೆ ಕಲಿಸಿದ್ದೇನಿದೆಯಲ್ಲ, ಆ ಚಿತ್ರವನ್ನ, ಆ ಅಕ್ಷರದ ಏನು ಆಕಾರ ಏನುಂಟೋ ಆ ಆಕಾರವನ್ನ ನೋಡಿ ನೋಡಿ ನೋಡಿನೇ ಬರೆದು ಮಕ್ಕಳು ಪಾಸಾಗಿದ್ದನ್ನು ಸಹ ನಾನು ನೋಡಿದ್ದೇನೆ. ಅವರು ಅದೇ ರೀತಿ ಕಲಿಸ್ತಾ ಇದ್ವಿ ಅವರಿಗೆ. ಈ ದಿಸೆಯಲ್ಲಿ ಮಕ್ಕಳೇ, ನೀವು ಹೋದ ವರ್ಷ ಏನು ಈ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಏನು SSLCಯಲ್ಲಿ ಪಾಸಾದ ವಿದ್ಯಾರ್ಥಿಗಳು ಇವತ್ತೊಂದು ಅಭಿನಂದನಾ ಕಾರ್ಯಕ್ರಮವನ್ನು ಅವರೇನು ಇಟ್ಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯ. ಕಾರಣ
ಕೊಟ್ಟು ಅಭಿನಂದನೆ ಮಾಡೋಣ ಹೇಳ್ತಕ್ಕಂಥದ್ದು ನನ್ನ ಭಾವನೆ.
ಸವಿತಾ ಮಹರ್ಷಿಗಳ ಬದುಕು ಪ್ರತಿಯೊಬ್ಬರಿಗೂ ಮಾರ್ಗದರ್ಶನವಾಗಿದೆ ಎಂದು ಉಪ ತಹಸೀಲ್ದಾರ್ ಚಂದ್ರಶೇಖರ್ ಹೇಳಿದರು. ಇಲ್ಲಿನ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ಸ್ವಾಭಿಮಾನದ ಬದುಕಿಗೆ ಸ್ಫೂರ್ತಿಯಾದವರು, ವೇದಗಳ ಕಾಲದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದವರು, ಜೀವನ ಆದರ್ಶಗಳನ್ನು ನೀಡಿದ ಅಪರೂಪದ ವ್ಯಕ್ತಿ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪ್ರದೀಪ್ ಕುಮಾರ್ ಉಪನ್ಯಾಸ ನೀಡಿ, ಸವಿತಾ ಮಹರ್ಷಿಯವರು ಜಗತ್ತಿನಲ್ಲಿ ತನ್ನದೇ ಆದ ಶ್ರೇಷ್ಠತೆಯನ್ನು ಹೊಂದಿದ್ದಾರೆ. ಸಾಮವೇದವನ್ನು ರಚಿಸಿದ ಕೀರ್ತಿ ಸವಿತಾ ಮಹರ್ಷಿಗಳಿಗೆ ಸಲ್ಲುತ್ತದೆ ಎಂದು ಹೇಳಿದರು. ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಶಿಕ್ಷಣ ಸಂಯೋಜಕ ಹಾಗೂ ಕಸಾಪ ಅಧ್ಯಕ್ಷ ವಿಟಿ ಸ್ವಾಮಿ, ಸವಿತಾ ಸಮಾಜ ಜಿಲ್ಲಾಧ್ಯಕ್ಷ ಬಾಲು, ಉಪಾಧ್ಯಕ್ಷ ಪರಮೇಶ್ವರ್, ತಾಲೂಕು ಅಧ್ಯಕ್ಷ ರಂಜಿತ್ ಕುಮಾರ್ ಹಾಗೂ ಉಪ ತಹಸೀಲ್ದಾರ್ ಶಾಂತಮೂರ್ತಿ, ತೋಳೋಜಾಕ್ಷ ಹಾಗೂ ಮೋಹನ್ ಕುಮಾರ್ ಇದ್ದರು. ನಮಸ್ಕಾರ.